ಸರ್ ಹೇಳಿ.
ಸರ್, ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಏನದ? ಇವತ್ತಿನ ಪತ್ರಿಕಾಗೋಷ್ಠಿ ಮಾಡಿರಲ್ಲ, ಅದರ ಉದ್ದೇಶ?
ಇದು ನಮ್ಮ ಮೇಲೆ ಮತ ಚೋರಿದು ಬಿ ಆರ್ ಪಾಟೀಲ್ರು, ಈಗಿನ MLA ಅವರು ಕಾಂಗ್ರೆಸ್ದು. ನನ್ನ ಕ್ಷೇತ್ರದಾಗನು ಮತ ಚೋರಿ ಆಗ್ಯಾವ ತಂದು ರಾಹುಲ್ ಗಾಂಧಿಗೆ ಅವ್ರು ಹೇಳಿ, ರಾಹುಲ್ ಗಾಂಧಿ ಕೈಲೇ ಮತ್ತು ಆಳಂದದಾಗನು ಆಗ್ಯಾವ ತಂದು ಹೇಳಿಸಿದ್ರು. ಈಗ ಸರ್ಕಾರ, ಕರ್ನಾಟಕ ಸರ್ಕಾರ SITಗೆ ಫಿಕ್ಸ್ ಮಾಡ್ಯದ ಇದ್ರ ಇನ್ಕ್ವೈರಿ ಸಲುವಾಗಿ. ಅವರು ನಿನ್ನೆ ನನ್ನ ಮಗನ ಮನೆಗೆ ಬಂದು ಸರ್ವೆ ಎಲ್ಲ ಇನ್ಕ್ವೈರಿ ಮಾಡಿದ್ದಾರೆ, ಏನೂ ಸಿಕ್ಕಿಲ್ಲ ಅಲ್ಲಿ. ನಮ್ಮ ಆಳಂದಕ್ಕೂ ಬಂದು ಎಲ್ಲ ಇನ್ಕ್ವೈರಿ ಮಾಡಿದರೆ ಏನಿಲ್ಲ, ಒಂದು ವೋಟರ್ ಲಿಸ್ಟ್ ಸಿಕ್ಕದ, ನಮ್ಮ ಮನೆಗೆ ಇರ್ತವೆ ಯಾವಾಗಲೂ ವೋಟರ್ ಲಿಸ್ಟ್. ಆಮೇಲೆ ಸುಟ್ಟು ಹಾಕ್ಯಾರ, ನದ್ಯಾಗ ಒಗ್ದಾರ ಅಂತ ಕೇಸಿಂದ ಹೇಳಿದ್ದಾರೆ. ಈಗ ನಮ್ಗೆ ಅದಕ್ಕೇನು ಸಂಬಂಧ ಇಲ್ಲ. ಯಾಕಂದ್ರೆ ಈಗ ದೀಪಾವಳಿ ಹಬ್ಬದಾಗ ಮನೆ ಕ್ಲೀನ್ ಮಾಡ್ತಾರೆ ಎಲ್ಲರೂ, ಪ್ರತಿಯೊಬ್ಬರು. ಏನಾರೇ ಕಚರ ಅದು ಇದು ಇದ್ದಂದು ಸುಡ್ತಾರೆ. ನಾವೊಂದು ವೇಳೆ ಆ ಥರ ಮಾಡಬೇಕು, ಸುಡಬೇಕು ಅಂತಂದ್ರೆ ನಾ ಎಲ್ಲರೂ ಹೊರಗೆ ಒಯ್ದು ದೂರ ಒಯ್ದು ಸುಡ್ತಿದ್ದ, ಮನೆ ಮುಂದೆ ಹೆಂಗೆ ಸುಡ್ತಿದ್ದ? ಇದು ಅವ್ರ ಅಪಾದನೆಯನ್ನು ಮಾಡ್ಯಾರ, ನನ್ನ ಮೇಲೇನು ಹೊರಿಸ್ಬೇಕತ್ತಾರ, ಅದು ಸುಳ್ಳದ. ನಾವು ಮತ ಚೋರಿ ನಾವು ಮಾಡಿಲ್ಲ. ಮತ ಚೋರಿ ಒಂದು ವೇಳೆ ನಾವು ಮಾಡಿದ್ದೇವತ್ತಂದ್ರೆ ಬಿ ಆರ್ ಪಾಟೀಲ್ ಹೆಂಗೆ ಆರಿಸ್ ಬರ್ತಿದ್ದ, ನಾ ಆರಿಸ್ ಬರ್ತಿದ್ದ? ಇದಕ್ಕೆ ಏನು ಆ ಒಂದು ಉದ್ದೇಶ ಏನು ಬಿ ಆರ್ ಪಾಟೀಲ್ದಂದ್ರೆ, ಇಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದು ಮಂತ್ರಿ ಮಾಡಲಾಗ್ಯಾರ ಅವರಿಗೆ. ಹೆಂಗೆ ಮಾಡ್ಬೇಕಿದ್ದು ಲಾಸ್ಟ್ ಅದ ಅವ್ರದ್ದು ಎಲೆಕ್ಷನ್, ಮುಂದೆ ನಿಂದ್ರಲ್ಲ ಅಂತ ಹೇಳ್ಯಾರ ಅವರು. ಈಗ ರಾಹುಲ್ ಗಾಂಧಿಗೆ ಸನಿಯಾಗಿ ರಾಹುಲ್ ಗಾಂಧಿ ಕೈಲಿ ಹೇಳಿಸಿ ಮಂತ್ರಿ ಆಗ್ಬೇಕಂಬುದು ಒಂದು ಉದ್ದೇಶ, ಮತ್ತೊಂದೇನಿಲ್ಲ.
ಈಗ ರಾಹುಲ್ ಗಾಂಧಿ ಹೇಳಿದ ಪ್ರಕಾರ ಸಲುವಾಗಿ ಆಗ್ಯದ, ಇಲ್ಲಾಂದ್ರೆ ಆಗ್ತಿದ್ದಿಲ್ಲ ಆ ತರ ಏನಾದ್ರು.
ಈಗ ಅದೇ ಮುಖ್ಯಮಂತ್ರಿ ಅವ್ರ ಮನುಷ್ಯರು, ಅವ್ರ ಮಾತು ಕೇಳ್ತಾರ. ಇಲ್ಲೂ ಕೂಡ ಅವರು ಹೇಳಿ ಈಗ SITಗೆ ಹೆಂಗೆ ಫಿಕ್ಸ್ ಮಾಡ್ಯಾರ ಆ ಥರ ಎನ್ಕ್ವೈರಿ ಮಾಡ್ತಿದ್ರು ಅವರು.
ನೀವು ಎಂಕರಿಗೆ ಬೆಂಬಲ ಕೊಡ್ತೀರ?
ಬೆಂಬಲ ಕೊಡ್ತೇವೆ, ಅರೆಸ್ಟ್ ಮಾಡಿದ್ರೆ ಅರೆಸ್ಟ್ ಆತು, ಅವ್ರು ಏನು ಮಾಡ್ತಾರೆ? ಯಾಕಂದ್ರೆ ಹಿಂದನು 23 ಕೊಲೆ ಮಾಡ್ಯಾನ ಸುಭಾಷ್ ಗುತ್ತೇದಾರ್ ಅಂತ ಹೇಳಿದ್ರು, ಏನಾಯ್ತು? ಏನೂ ಇಲ್ಲ. ಆ ಥರ ಏನಾರು ಪ್ರಸಂಗ ಬಂದ್ರೆ ಕೋರ್ಟಿಗೂ ಹೋಗ್ತೇವೆ ನಾವು.
ಸರ್, ಈಗ ಆಳಂದ ಕ್ಷೇತ್ರದಲ್ಲಿ ಮಾತ್ರ ಯಾಕಾಯ್ತು? ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ಕಡೆ
ಅವೆಲ್ಲ ತೆಗಿಬೇಕು. ಕಲಬುರಗಿ ಜಿಲ್ಲೆಯಲ್ಲಿ ಅವ್ರು 4 ಜನ ಎಲ್ಲೆಲ್ಲಿ ಹೇಳ್ಯಾರ ಅರೆಸ್ಟ್ ಆದವರು, ಅದೆಲ್ಲ ತೆಗೀರಿ, ಬರೀ ಆಳಂದ್ ಒಂದೇ ಯಾಕೆ?
ಉದ್ದೇಶಪೂರ್ವಕ ಮಾಡಿದ್ರು.
ಉದ್ದೇಶಪೂರ್ವಕ ಮಾಡಕತ್ತಾರ.
ಈಗ MP election ಅಲ್ಲಿ 52,000 ಮತಗಳ ಹೆಚ್ಚಿಗೆ ಪಡ್ಕೊಂಡ್ರೆ MP election ಮೊನ್ನೆ ಆಗಿತ್ತು ಉತ್ತರ ಕ್ಷೇತ್ರದಲ್ಲಿ, ಮತ್ತು ಅದ್ರ ಬಗ್ಗೆ ಏನು ನೀವು?
ನಾವು ಬೇರೆ ಕ್ಷೇತ್ರದ ನಾವು ಏನು ಹೇಳಲ್ಲ, ನಮ್ಮ ಕ್ಷೇತ್ರ ಬಗ್ಗೆ ಮಾತಾಡ್ತೀವಿ. MP election ಬಗ್ಗೆ ಅದು ಹೇಳ್ಯಾರ ಈಗ ಒಳಗೆ MP, ಮಾಜಿ MP ಅವ್ರು ಹೇಳಿದ್ದಾರೆ.
ಸತ್ಯಕ್ಕೆ ದೂರದ ಮಾತು.
ಇದು ಸತ್ಯಕ್ಕೆ ದೂರ, ಸುಳ್ಳು, ಏನಿಲ್ಲ. ಒಂದು ಆಪಾದನೆ ಕೊಡ್ಬೇಕಂಬುದು ಉದ್ದೇಶ. ಡೆವಲಪ್ಮೆಂಟ್ ಇಲ್ಲ, ಇವತ್ತು ಸರ್ಕಾರದಾಗ ದುಡ್ಡಿಲ್ಲ, ಏನೂ ಡೆವಲಪ್ಮೆಂಟ್ ಇಲ್ಲ ತಂದ ಕೇಸನ್ ಮೈಂಡ್ ಡೈವರ್ಟ್ ಮಾಡೋ ಸಲಕ್ಕೆ ಇದು
ರಾಜಕೀಯವಾಗಿ ಮುಗಿಸಂತ ಸರ್
ಇದು ಇದು ಇದೆ ನಡೀತಾ ಇದೆ. ಅವರಿಗೆ ಏನಿದ್ರು ಏಟು ಮುಗಿಸ್ಬೇಕಾದ್ರೂ, ಯಾಕಂದ್ರೆ ಈಗ ಭಾಳಷ್ಟು ಜನ ಅವರು ಕಾರ್ಯವೈಖರಿ ನೋಡಿ ಭಾಳಷ್ಟು ಜನ ಇವತ್ತು ಸೇರ್ಪಡೆ ನಾನು BJPಗೆ ಆಗ್ತಾ ಇದ್ದಾರೆ, ಈವನ್ ಮೈನಾರಿಟಿ ಆಗ್ತಿದ್ದಾರೆ, ಈವನ್ SC ಅವ್ರು ಆಗ್ತಾ ಇದ್ದಾರೆ, ಎಲ್ಲ ಜನರು ಇವತ್ತು ಆಗ್ತಾ ಇದ್ದಾರೆ. ಅದಕ್ಕೆ ಇದು ನೋಡ್ಲಾರ್ದೆ ಇವತ್ತು ಅವರು ಇದು ಮಾಡ್ತಾ ಇದ್ದಾರೆ.
SIT ಏನ್ ಕೊಟ್ರೆ ಏನ್ ಫಲಿತಾಂಶ?
ಏನಿಲ್ಲ, ಬಂದ್ರು ಮನ್ಯಾಗ ನೋಡಿದ್ರು, ಎನ್ಕ್ವೈರಿ ಮಾಡಿದ್ರು, ಹೋದ್ರು. ನಮ್ಗೇನ್ ಕೇಳಿಲ್ಲ, ಏನು ಹೇಳಿಲ್ಲ, ಸಹಿತ ಒಂದಿಲ್ಲ.
ಯಾವ್ದಾರ ಕ್ಲೂ ಏನು ಸಿಕ್ಕಿಲ್ಲ?
ಏನು ಸಿಕ್ಕಿಲ್ಲ ಅವ್ರ ಬಲ್ಲಿ. ಒಂದು ವೋಟರ್ ಲಿಸ್ಟ್ ಸಿಕ್ಕದತ್ತ, ಅದು ವೋಟರ್ ಲಿಸ್ಟಲ್ಲೇ ಇರ್ನೇ ಇರ್ತದ, ಅದ್ರಾಗ ಡಿಲೀಟ ಗಿಲೀಟ ಏನೂ ಮಾಡಿಲ್ಲ.
ಸೋಲಿನ ಭೀತಿಯಿಂದ ಈ ತರ ಎಲ್ಲ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ಆರೋಪ
ಮುಂದಿನ ಸಲ ಏನ್ ಎಲೆಕ್ಷನ್ ಅಲ್ಲಿ ಸೋಲ್ತೀನಿ ಅಂತ ಭೀತಿಯಿಂದ ಈ ತರ ಮಾಡ್ತಾ ಇದ್ದಾರೆ.
ಮುಂದಿನ ಸಲ ಅದೇ ಉದ್ದೇಶ. ಯಾಕಂದ್ರೆ ಬಹಳಷ್ಟು ಜನ ಇವತ್ತು ಸೇರ್ಪಡೆ ಆಗ್ತಾ ಇದ್ದಾರೆ. ಇವತ್ತು ಬಿ ಆರ್ ಪಾಟೀಲ್ ಬರೇ ದಿಲ್ಲಿ, ಇವತ್ತ ಬೆಂಗಳೂರು. ಯಾಕಂತಂದ್ರ ಮೊನ್ನೆ ಹೈದರಾಬಾದ್ ಕರ್ನಾಟಕ ವಿಮೋಚನೆ ದಿನಾಚರಣೆ ಏನ್ ಇತ್ತಲ್ಲ, ಅವತ್ತು ಮುಖ್ಯಮಂತ್ರಿ ಆದವರು ಗುಲ್ಬರ್ಗ್ ಬಂದು ಫ್ಲಾಗ್ ಹಾಸ್ಟಿಂಗ್ ಮಾಡ್ತಾರೆ. ಆದ್ರೆ ಆಳಂದಕ್ಕೆ ಅವತ್ತು ಬರ್ಲಿಲ್ಲ ಅವರು, ದಿಲ್ಲಿಗೆ ಹೋಗಿದ್ರು ಅವರು. ಇವತ್ತು ತಮ್ಮ ಸ್ವಾರ್ಥ ನೋಡ್ತಾರೆ ವಿನ ಇವತ್ತು ಯಾವ್ದನ್ನು ನೋಡಲ್ಲ, ಇವತ್ತು ಅದಕ್ಕೆ ಗೌರವ ಕೊಡಲ್ಲ ಅವರು.
ಈ CIT ತನಿಖೆ ನಿಮ್ಗೆ ಏನ್ ಮುಂದಿನ ಏನ್ ಇದು ಕೌಂಟರ್ ಏನ್ ಮಾಡ್ಬೇಕಂತ ವಿಚಾರ?
ಏನ್ ಮಾಡ್ಯಾರ ನನ್ಗೆ ಗೊತ್ತಾಗಿಲ್ಲ. ಅವರು ಬಿ ಆರ್ ಪಾಟೀಲ್ ಹೇಳ್ತಾ ಇದ್ದಾರತ್ತ, ಸಾಕ್ಷಿಗಳು ನಾಶ ಮಾಡ್ಯಾರ ತಂದು ಹೇಳಿ ಕೇಸಂದ್ ಅರೆಸ್ಟ್ ಮಾಡ್ರಿ ಅವರಿಗೆ ಅಂತ ಹೇಳಗತ್ತಾರತ್ತ.
SIT ದವ್ರು ಏನಾರ ಪ್ರಶ್ನೆ ಮಾಡ್ತಾರ?
ಏನ್ ಕೇಳಿಲ್ರಿ, ಸಹಿತ ಒಂದಿಲ್ಲ.
ತಮ್ಮ ಹೈಕಮಾಂಡಿಗೆ ಈ ವಿಚಾರ ತಿಳಿಸಿದ್ರ?
ತಿಳಿಸಿದವ್ರಿ. ವಿಜೇಂದ್ರ ಅವರು ಇವತ್ತು ಫೋನ್ ಮಾಡಿದ್ರು, ಹೇಳಿದೇವೆ ಅವರಿಗೆ.
ಏನ್ ಭರವಸೆ ಕೊಟ್ರೆ? ಏನಾರ ಮಾತಾಡ್ಯಾರ?
ಇಲ್ಲ, ಕೇಳಿದ್ರು ಅಷ್ಟೇ, ನಮ್ಮ ಮತ್ತೇನು ಹೇಳಿಲ್ಲ.
ಬೇರೆ ಯಾವ್ದಾರ ಸಂಸ್ಥೆಗೆ ಇದ್ರ ಮನವಿ ಕೊಡ್ತೀರಾ ಇದ್ರ ಬಗ್ಗೆ? ನಿಮ್ ನಿಲುವು ಏನು? ನಿಮ್ ನಿಲುವು ಏನು? ಈಗ ಇದು SIT ಆಯ್ತು, ನಿಮ್ ನಿಲುವು ಏನು?
ನಮ್ನೇನು ಅದು ಮತ ಚೋರಿಯರೇ ನಾವು ಮಾಡಿಲ್ಲ. ಇವತ್ತು ನಾವು ಅಲ್ಲಿ ಆಳಂದದಾಗ ಪ್ರಾಪರ್ದಾಗ ಇದ್ದು ಇವತ್ತು ನಾವು ಎಲ್ಲ ಹೆಚ್ಚು ಕೆಲಸ ಮಾಡತ್ತಿದ್ದೆವು. ಅವರು ಆಳಂದದಾಗ ಸಿಗಲ್ಲ. ಅವ್ರ ಅಣ್ಣನ ಮಗ ಇವತ್ತು ಆರ್ ಕೆ ಪಾಟೀಲ್ ಇವತ್ತೆಲ್ಲ, ಯಾಕಂತಂದ್ರೆ ಇವತ್ತು ಪಾದಯಾತ್ರೆ ಮಾಡೋದನ್ನು ಕೂಡ ಮಹಾತ್ಮ ಗಾಂಧಿ ಹೆಸ್ರ ಮೇಲೆ ಇವತ್ತು ಪಾದಯಾತ್ರೆ ಮಾಡ್ತಾರೆ. ಅದಕ್ಕೆ ಯುವ ಏನ್ ಮಾಡ್ತಾರೆ, ಗೌರ್ಮೆಂಟ್ ಆರ್ಡ್ರು ಹಾಕ್ತಾರೆ. ಇವರು ಆರ್ ಕೆ ಪಾಟೀಲ್ ಬಿ ಆರ್ ಶಾಸಕ ಅಲ್ಲ, ಶಾಸಕನ ಹೆಸರಲ್ಲೇ ಇಲ್ಲ, ಆರ್ ಕೆ ಪಾಟೀಲ್ ಹೆಸರಲ್ಲೇ ಇವತ್ತ ಗೌರ್ಮೆಂಟ್ ಆರ್ಡರ್ ಹಾಕಿ ಅವ್ರಿಗೆ ಮದತ್ ಮಾಡ್ಬೇಕು ಅಂತ ಕಿಸನ್ ಪ್ರತಿ ಪಂಚಾಯತಿಗೆ ಬರ್ದದ್ರ ಲೆಟರ್. ಅದನ್ನು ಇವತ್ತು ಜೆರಾಕ್ಸ್ ಅದ್ ಮಾಡಿ ಭಾಳ ಎಲ್ಲರಿಗೂ ಕೊಡ್ತೇವೆ ಇವತ್ತು ಅವ್ರು ಆರ್ಡರ್ ಮಾಡಿದ್ರು. ಈ ತರ ಆಡಳಿತ ಮಾಡ್ತಾ ಇದ್ದಾರೆ.
ಈಗ ನೀವು ರಾಹುಲ್ ಗಾಂಧಿಗೆ ಏನ್ ಹೇಳ್ಬೇಕು ಬಯಸ್ತೀರಾ? ಈಗ ನಿಮ್ ಹೆಸರು ಮೇಲೆ ತೊಗೊಂಡ್ರು ಅವರು, ಅಲ್ಲಿ ನಿಮ್ ಮತಕ್ಷೇತ್ರ ಹೆಸರು ತೊಗೊಂಡ್ರು ಅವರು.
ಅದೇ ಇಲ್ಲಿದ್ ಏನ್ ಗುರ್ತಿರಲ್ಲ ಅವರಿಗೆ, ಅವ್ರು ಹೇಳೋದೇ ಖರೆ, ಅವ್ರು ಕಾಂಗ್ರೆಸ್ದವ್ರು ಹೇಳೋದೇ ಖರೆ ಆಗ್ತದ ಅವ್ರಿಗೆ. ಅವರು ಈಗ ಎಲ್ಲ ಕಡೆ ಮಾಡ್ಯಾರ ತಂದ್ ಕೇಸಿಂದ ಹೇಳ್ತಾರ, ಮತ್ತೆ ಕರ್ನಾಟಕದಾಗ ಕಾಂಗ್ರೆಸ್ ಹೆಂಗ್ ಬತ್ತು? ಅವರು ಹೇಳೋದನ್ನು ಇವತ್ತು ಯಾರೇ ಹೇಳೋದು ಕೇಳೇ ಮಾತಾಡ್ತಾರ ವಿನ ಅವ್ರ ಸ್ವಂತ ಇದು ಇಲ್ಲ.
ಅಲ್ಲಿ ಕಾಂಗ್ರೆಸ್ ಗೆದ್ದಾರ, ಅಲ್ಲಿ ಬಿ ಸಿ ತನಿಖೆ ಮಾಡಿಸ್ಬೇಕು. ಕೆಲವು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಾರ, ಅಲ್ಲಿ ಬಿ ತನಿಖೆ ಮಾಡಿಸ್ಬೇಕು.
ಹಾ, ಮಾಡಿಸ್ಬೇಕು. ಇಲ್ಲಿ ಗುಲ್ಬರ್ಗ ಜಿಲ್ಲಾದಾಗ 4 ಜನ ಇವತ್ತು ಅರೆಸ್ಟ್ ಆಗಿರಲ್ಲ, ಅವ್ರು ಎಲ್ಲೆಲ್ಲಿ ಹೇಳ್ಯಾರ ಅಲ್ಲಿ ಮಾಡ್ರಿ, ಬರೀ ಆಳಂದ್ ಒಂದೇ ಯಾಕ
ಟಾರ್ಗೆಟ್ ಮಾಡ್ತಾ ಇದ್ದಾರ ಅನ್ನಂಗೆ.
ಹಾ.
Thanks. Mic ತೆಗಿತೀನಿ.